ಭ್ರಷ್ಟಾಚಾರ. ಇವತ್ತು ಸಿದ್ದರಾಮಯ್ಯನವರು ತಮ್ಮ ಪತ್ನಿ ಹೆಸರಿಗೆ ಹದಿನಾಲ್ಕು ನಿವೇಶನ ಪಡೆದುಕೊಂಡಂತ ಈ ಸಂದರ್ಭದಲ್ಲಿ ಆ ಭ್ರಷ್ಟಾಚಾರವನ್ನು ವಿರೋಧಿಸಿ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ, ಸನ್ಮಾನ್ಯ ಬಿ I B Y Vijayendra ಅವರ ನೇತೃತ್ವದಲ್ಲಿ ಇವತ್ತು ಮೈಸೂರಿನ ಮೂಡಾ ಕಚೇರಿಗೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ರು. ಆದ್ರೆ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ರಾಜ್ಯ ಅಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರ ಅವರನ್ನು ಏನು ಬಂಧನ ಮಾಡಿತ್ತು, ಆ ಬಂಧನವನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಜಿಲ್ಲೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ ಮತ್ತು ಹೋರಾಟಗಾರರ ಹತ್ತಿಕ್ಕುವಂತ ಕೆಲಸವನ್ನ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹೋರಾಟಗಾರ ಹೋರಾಟಗಾರರನ್ನು ಬಂಧನ ಮಾಡೋದ್ರ ಮುಖಾಂತರ ಹೋರಾಟವನ್ನು ಯಾರೂ ಈ ರಾಜ್ಯದಲ್ಲಿ ಹೋರಾಟವನ್ನು ಮಾಡಬಾರದು, ಯಾರೂ ನ್ಯಾಯವನ್ನು ಕೇಳಬಾರದು. ಇವತ್ತು ತಾವು ಏನೋ ಮಾಡಿದ್ರು ಈ ರಾಜ್ಯದಲ್ಲಿ ನಡೀತಿದೆ ಅನ್ನುವಂಥ ಭವನ ಭಾವನೆಯನ್ನು ಇವತ್ತು ಸರ್ಕಾರ ಇಟ್ಟುಕೊಂಡಿದೆ. ಇವತ್ತು ಎಸ್ ಸಿ ಎಸ್ ಟಿ ನಿಗಮದಿಂದ ಎರಡ್ನೂರು ಕೋಟಿ ರೂಪಾಯಿ ಹಗರಣವನ್ನು ಮಾಡಿದೆ. ಮುಡಾದಲ್ಲಿ ಹಗರಣ, ಹಲವಾರು ಹಗರಣಗಳ ಸರಮಾಲೆ ಸಿಕ್ಕಿಕೊಂಡಂತ ಇವತ್ತು ಕಾಂಗ್ರೆಸ್ ಸರ್ಕಾರ. ಇವತ್ತು ನಾವು ವಿರೋಧ ಪಕ್ಷದವಾಗಿ ಇವತ್ತು ಹೋರಾಟವನ್ನು ಮಾಡುವಂತ ಸಂದರ್ಭದಲ್ಲಿ ನಮ್ಮ ನಾಯಕರನ್ನ ಬಂಧನ ಮಾಡ್ತಾ ಇದೆ. ಆ ಬಂಧನವನ್ನು ಮಾಡಬಾರದು, ಹೋರಾಟಕ್ಕೆ ಅನುವು ಮಾಡಿಕೊಡ್ಬೇಕು ಮತ್ತು
ನಿಮ್ಮ ಮನೆ ಮನೆ ಮಾತಾಗಿರುವ Pritam Newsಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ತೆ, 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 ನಮಸ್ತೆ.